ಏನವ ಹಿಂಗಂತ ಇದೆಯಾ? ಯಜಮಾನ್ರ ಮನೆ ಹುಡುಗಿ ಅದು. ಅದೇ ನಮ್ಮ ಊರಿನ ದೊಡ್ಡ ಯಜಮಾನ್ರು. ಹ್ಞೂ ಕಣೆ, ಅವರೇ ಅಕ್ಕಿ ತೋದ್ ಮುಂಡೇರು. ಹ್ಞೂ, ಅವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ. ಹ್ಞೂ, ಅಲ್ಲ ಮಗಳಿಗೆ ಮದುವೆ ಮಾಡಿ ಕಳಿಸಿದ್ಲವಳು ಬೆಂಗಳೂರಿಗೆ. ಅದು ಅವನಿಗೆ ಡೈವರ್ಸ್ ಕೊಟ್ಟು ಏನೇನೋ ಪಜಿತಿ ಲಗ್ಗೆ ಎಲ್ಲ ರಾಮಾಯಣ ಮಾಡ್ಕೊಂಡು ಹಾಂ ಇವಾಗ ನಮ್ಮ ಒಬ್ಬಿ ಭಾಳ ಹಾಳು ಮಾಡಕ್ಕೆ ಬಂದವಳೆ ಲೋಪರ್ ಮುಂಡೆ. ಹ್ಞೂ, ಅವಳನ್ನ ಮಾತ್ರ ಮನೆಗಿಸ್ಕೊಬೇಡ ಮಗ, ಅವಳು ಸರಿಗಿಲ್ಲ. ಮೊದಲು ಉಗಿದು ಆಚ್ ಕಟ್ಟು ಅವಳನ್ನ. ಹಾಂ, ಹೇಳೋದು ಅರ್ಥ ಆಯ್ತು ತಾನೇ ನಿಂಗೆ? ಏಯ್, ಹೇಳೋದು ಕೇಳಿಸ್ತೈತೆ ಮಗ ತಾಯಮ್ಮ, ನೀನು ತಲೆಗೆಡ್ಸ್ಕೊಬೇಡ. ಮೊದಲು ಅವಳನ್ನ ಉಗಿದು ಆಚ್ ಆಟ್ ಆಚ್ ಕಟ್ಟು ಹೇಳ್ತೀನಿ. ಹಾಂ, ಹ್ಞೂ ಕಣವೆ, ಆಯಿತು ಕಂತ, ಹಂಗೆ ಮಾಡೋಣ. ಕೂತ್ಕೊಳ್ಳವೆ, ಕಾಪಿನೋ ಟೀನೋ ಏನಾರ ಮಾಡ್ಕೊಬತ್ತೀನಿ. ಹ್ಞೂ, ನಿಮಿಷ. ಏನಪ್ಪ ಇದು, ಯಜಮಾನ್ರ ಮನೆ ಹುಡುಗಿಯ? ಅಯ್ಯೋ, ನಾನು ಇಷ್ಟಿನ ತಕ ಗೊತ್ತಿರ್ಲಿವಲ್ಲ ನನಗೆ. ನಾನು ಬಾಯಿಗೆ ಬಂದಂಗೆ ಒಂದ್ಬಿಟ್ಟೆ ಆಡ್ಬಿಟ್ನಲ್ಲ. ಇಂಥದ್ದು ಒಳ್ಳೆ ಸಂಬಂಧ ಬ ಮದುವೆ ಆಗಿ ಬಂದಿರ್ಬೇಕಾರೆ ನಾನು ಯಾಕೆ ರೇಗಾಡ್ಬೇಕು? ಅಯ್ಯೋ, ನನ್ನ ಬುದ್ಧಿಗಿಷ್ಟು ತಲೆಯಲ್ಲಿ ಬುದ್ಧಿನೇ ಇಲ್ಲ ನನಗೆ. ದಡ್ಮುಂಡೆ ದಡ್ಬುಂಡೆ ನಾನು. ಹ್ಞೂ, ನನ್ನ ಮಗ ಎಲ್ಲಾನ ಎಡವುತಾನೆ. ಹ್ಞೂ, ನನ್ನ ಮಗನ ಮೇಲೆ ನಾನು ಅನುಮಾನ ಪಟ್ಬಿಟ್ನಲ್ಲ. ಅಯ್ಯೋ ಬಿಡತ್ತಾಗೆ, ಹೆಂಗೋ ಆಗದಾಗೋನೆ, ಒಳ್ಳೆ ಸಂಬಂಧದೊಳ್ಳೆ ಆಗೋನೆ, ಯಾಕೆ ತಲೆಗೆಡ್ಸ್ಕೊಬಿಡ್ಕು? ನೋಡು ಮರೆಯ, ನೋಡು, ನನ್ನ ದೊಡ್ಡ ಮಗಳು ಯಾವತ್ತೂ ಕುಗ್ದೋಳಲ್ಲ, ಯಾವುದಕ್ಕೂ ಎದ್ರದೋದ ಎದ್ರದೋಳಲ್ಲ. ನೋಡು ಹೆಂಗೆ ಕುಗ್ಗೋಗೋಳೆ ಅಂತ. ಅಯ್ಯೋ, ನನ್ನ ಮ ನನ್ನ ಮಗಳು ನೋಡಿದ್ರೆ ನಂಗೆ ಹೊಟ್ಟೆ ಉರಿತದೆ. ದೇವರು ನನ್ನ ಮಗಳಿಗೆ ಯಾಕಿಂತ ಶಿಕ್ಷೆ ಕೊಟ್ಟನೋ. ಹಾಳಾದವರು ಹಾಳಾದ ಚಂದ್ರಮ್ಮ ನನ್ನ ಮಗಳು ಭಾಳ ಹಾಳು ಮಾಡಕ್ಕೆ ನಿಂತವಳಲ್ಲ. ಏನು ಬಡ್ಕೊಂಡು ಸಾಯನೆ ನಾನು. ಇಂಥವ್ರ ಹತ್ರ ನಾವು ಏನು ಮಾಡೋಣ ಮರೆಯ ಹೇಳು. ನನ್ನ ಮಗಳೇ ಬೇಕಿತ್ತ, ನನ್ನ ಮಗಳು ಬಾಳೆ ಬೇಕಿತ್ತ ಅವಳಿಗೆ ಹಾಳು ಮಾಡೋಕ್ಕೆ? ನನ್ನ ಮೊಮ್ಮಗನ ಬಾಳೆ ಬೇಕಿತ್ತಾ?
ಕಿರಮಿ, ನೀನು ತಲೆಗೆಡ್ಸ್ಕೊಬಿಡೆ, ಎಲ್ಲ ಸರೋತದೆ. ಸುಮ್ಮನಿರು, ಏನು ಮಾಡೋಕ್ಕಾಗತ್ತು? ನನ್ನ ಅವ್ನು ನೋಡು ಮೊಮ್ಮಗ, ನಿನ್ನ ಮೊಮ್ಮಗ ಹೆಂಗೆ ಮಾತಾಡೋದ ಅಂತ. ನಾವು ಖಾಲಿ ಕಸ ಅನ್ನಂಗೆ ಮಾತಾಡೋಯ್ತಾನಲ್ಲೇ, ಏನು ಮಾಡೋಕ್ಕಾಗತ್ತು ಇಂಥವ್ರ ಹತ್ರ? ಸುಮ್ಮನೆ ಇದ್ದು ಬಿಡು, ಅವ್ರು ಹೆಂಗನ ಮಾಡ್ಕೊಳ್ಳಿ. ನೋಡು ನೋಡಿ, ಒಂದು ಮಾತು ಹೇಳ್ತೀನಿ ನೋಡು, ಬ್ಯಾರ್ಯಾರ ಮನೆ ವಿಚಾರಕ್ಕೆ ನಾವು ಯಾವತ್ತೂ ತಲೆ ತಲೆ ತೂಗಕ್ಕೆ ಹೋಗ್ಬಾರ್ದು. ಹ್ಞೂ, ಅದು ನಮಗೆ ಕೊನೆಗೆ ಬಂದು ಹೊಡೆಯೋದು. ನೀನು ನೀನು ಜಾಸ್ತಿ ತಲೆಗೆಡ್ಸ್ಕೊತಾ ಇದ್ದೀನಿ ನೀನು. ನಾವು ತಾಯಿ ಮೇಲೆ ಸುಮಾರದೊಳೆ ನಮ್ಮ ಲಕ್ಷ್ಮಿ ಮದುವೆ ಮಾಡೋಕ್ಕೆ ಒಂದು ಸಹಾಯ ಮಾಡಲಿಲ್ಲ, ಒಂದು ಏನಕ್ಕೂ ಮಾಡಲಿಲ್ಲ. ನೀನು ಯಾಕೆ ಇವಾಗ ಬಂದು ಅವಳಿಗೆ ಇಷ್ಟು ಈ ಪಟ್ಟಿ ಇದು ಮಾಡ್ತಾ ಇದ್ದೀನಿ ನೀನು? ಆಮೇಲೆ ನಿಂಗೆ ಉಲ್ಟಾ ಹೊಡಿತಾಳೆ ನೋಡಮೇಕೆ.
ಆಯ ಮುಚ್ಕೊಂಡು ಕೂತ್ಕ ನೀನು, ಏನು ಮಾತು ಅಂತ ಆಡೋದು ನೀನು? ಅಲ್ಲೇ ಮಕ್ಕಳು ಕೆಟ್ಟವರಾದರೆ ನಾವು ತಂದೆ ತಾಯಿಗಳು ಕೆಟ್ಟವರಾಗಬೇಕಾ? ಏನೋ ಟೇಮು ಹಂಗಾಗೋಗೈತೆ, ಈಗ ಏನು ಮಾಡೋಕ್ಕಾಗತ್ತು? ಪಾಪ ಕಷ್ಟ ಅವಳೆ ಅಲ್ವಾ, ಅದಕ್ಕೆ ಸಾ ಮಾಡೋಣ ವಸಿ ಅಂತ ಬಂದಿದ್ದು. ನೀನು ಇಲ್ಲದೆ ಮಾತಾಡಬೇಡ ನೋಡು, ಮೊದ್ಲಂಗೆ ಅವಳೆ ಇವಳು ಇವ ಯಾವ ಪಟ್ಟಿ ಬದಲಾಗೋಳೆ ಅಂತ. ನೀನು ಇಲ್ಲದೆ ಮಾತಾಡಬೇಡ ನನ್ನ ಮಗಳ ಬಗ್ಗೆ ನೀನು. ಏನೋ ಒಂದು ಟೈಮ್ನಾಗೆ ಹಂಗೆ ಆಡಿಲು, ಹಂಗಂತ ಯಾವಾಗಲೂ ಹಂಗೆ ಆಡ್ತಾಳೆ ಹೇಳು. ಎಂತ ಚೆನ್ನಾಗಿ ಮಾತಾಡ್ಸಿಲ್ಲ ನೋಡು ಮನೆಗೆ ಬಂದಿದ್ದಕ್ಕೆ.
ಓನೋ ಕಣವೆ, ನೀನುಂಟು ನಿನ್ನ ಮಗಳುಂಟು.
ಹ್ಞೂ, ಮತ್ತೀಗ ಸುಮ್ಮನೆ ಕೂತ್ಕ ನೀನು, ತಲೆ ಹಾಕ್ಬೇಡ.
ಯಾರಿದು ಮನೇಲಿ ಇಷ್ಟೊಂದು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ? ನನಗಂತೂ ಇರಿಟೇಷನ್ ಆಗ್ತಿದೆ. ಯಾರು ಬಂದಿರಂಗವ್ರಲ್ಲ, ಯಾರು? ಅಭಿ, ಯಾರು ಬಂದಿರೋದು?
ಏ ಗೀತಾ, ನಮ್ಮ ಅಜ್ಜಿ ತಾತ ಬಂದಿರೋದು, ಒಯ್ತಾರೆ ಸುಮ್ಮನಿರು.
ಏನ ಅಷ್ಟೊಂದು ಕಿರ್ಚ್ಕೊಂಡೆಲ್ಲ ಮಾತಾಡ್ತಾ ಇದ್ದಾರೆ? ನಂಗೆ ಎಷ್ಟು ಡಿಸ್ಟರ್ಬ್ ಆಗ್ತಾ ಇದೆ ಗೊತ್ತಾ? ಮೇಕಪ್ ಮಾಡ್ಕೊಳಕ್ ಆಗ್ತಾ ಇಲ್ಲ ನನಗೆ. ಫಸ್ಟ್ ಅವ್ರ ಬಾಯಿ ಬಾಯಿ ಮುಚ್ಕೊಂಡಿರಕ್ಕೆ ಹೋಗಿ.
ಗೀತಾ, ನೀನು ಟೆನ್ಷನ್ ಮಾಡ್ಕೊಬೇಡ, ಸುಮ್ಮನಿರು. ನಾನು ಹೇಳ್ತಾ ಇಲ್ವೇ, ಬೇಗ ಹೋಯ್ತಾರವರು.
ಯಾವಾಗ ಹೋಗ್ತಾರೋ ಏನೋ. ನಂಗಂತೂ ಇರಿಟೇಷನ್ ಆಗ್ತಿದೆ ನೋಡು. ರೂಮಲ್ಲಿ ಕೂತಿದ್ರು ಎಷ್ಟು ಸೌಂಡ್ ಕೇಳಿಸ್ತಿದೆ, ಒಳ್ಳೆ ಬಡ್ಕೋತಾ ಇದ್ದಾರೆ ಹಂಗೆ. ಏ, ನಾನೇ ಹೋಗ್ಬಿಟ್ಟು ಹೇಳ್ ಬರ್ತೀನಿ ಇರು ಅವ್ರಿಗೆ.
ಏ ಬಾ ಗೀತಾ, ಹೋಗ್ತಾರೆ, ನೀನು ಯಾಕೆ ತಲೆ ಕೆಡ್ಸ್ಕೊತೀಯ? ಹೋಗ್ಬೇಡ ಸುಮ್ಮನೆ, ಆಮೇಲೆ ಏನಾದರೂ ತೊಂದರೆ ಆಗುತ್ತೆ.
ಆ ತೊಂದರೆ ಆಗುತ್ತಾ? ಏನ್ ತೊಂದರೆ ಆಗುತ್ತೆ? ನನಗೆ ತೊಂದರೆ ಮಾಡೋರು ಇನ್ನೂ ಭೂಮಿ ಮೇಲೆ ಹುಟ್ಟೇ ಇಲ್ಲ.
ಗೀತಾ, ನನ್ನ ಮಾತು ಕೇಳು, ಸುಮ್ಮನೆ ಇರು, ಹೋಗ್ಬೇಡ.
ಏ, ಹೋಗು ಸುಮ್ಮನೆ ನೀನು. ಆ, ಎಷ್ಟು ಇರಿಟೇಷನ್ ಆಗ್ತಿದೆ ಗೊತ್ತಾ? ಅವ್ರಿಗೆ ನಿಧಾನಕ್ಕೆ ಮಾತಾಡಿ ನೀವು ಅಂತ ಹೇಳ್ಬಿಟ್ಟು ಬರ್ತೀನಿ. ನಿಧಾನಕ್ಕೆ ಮಾತಾಡಕ್ಕಾಗಲ್ವಾ ನಿಮ್ ಕೈಲಿ? ನಿಮ್ಮನ್ನ ಎಲ್ಲೋ ನೋಡಿದ್ದೀನಲ್ಲ ನಾನು. ಓಹೋ, ಇವಾಗ ಗೊತ್ತಾಯ್ತು. ಈ ನೀವು ಲಕ್ಷ್ಮಿ ಅಪ್ಪ ಅಮ್ಮ ತಾನೇ, ಮುತ್ಕ ಮುತ್ಕಿ? ಏನ್ ಸಮಾಚಾರ, ಇಲ್ಲಿವರೆಗೂ ಬಂದ್ಬಿಟ್ಟಿದ್ದೀರಾ? ಅಲ್ಲ, ನನ್ನ ಮನೆ ಇದು, ನನ್ನ ಮನೆಗೆ ನೀವೇ ನೀವೇನ್ ಬರ್ತಾ ಬಂದ್ರಿ? ಯಾರು ನೀವು? ಅಲ್ಲ, ಇಲ್ಲಿವರೆಗೂ ಬಂದಿದ್ದೀರಲ್ಲ, ಅಯ್ಯೋ, ಏನಿದು? ನನ್ಗೆ ಇವ್ರಿಗೂ ಇವ್ರಿಗೂ ಏನ್ ಸಂಬಂಧ?
ಏನಂಗೆ ಮಾತಾಡ್ತಾ ಇರೋದು ನೀನು? ಹಾಂ, ಇನ್ನ ಎಷ್ಟು ಜನದ ಮನೆ ಹಾಳು ಮಾಡಬೇಕು ಅಂತ ಇದ್ಯಾ ನೀನು? ನನ್ನ ಮಗಳು ನನ್ನ ಮಗಳು ಮನೆ ಹಾಳು ಮಾಡಕ್ಕೆ ಬಂದಿದ್ಯಾ? ನನ್ನ ಮೊಮ್ಮಗನ ಜೀವನ ಹಾಳು ಮಾಡಕ್ಕೆ ಬಂದಿದ್ದೇನೆ ನೀನು? ಮದುವೆಯಾಗಿ ಹೋಗಿದ್ದೆ ತಾನೇ? ಆ ನನ್ನ ಮೊಮ್ಮಗುನ ಎರಡನೇ ಮದುವೆ ಮಾಡ್ಕೊಂಡಿದ್ದಲ್ಲ ನೀನು. ನೀನು ಎಂಥ ಕೆಟ್ಟ ಹೆಂಗ್ಸಿರ್ಬೇಕು ನೀನು. ಥೂ.
ಮುದ್ಕಿ, ಏನ್ ಈ ಪಟ್ಟಿ ಎಗರಾಡ್ತಾ ಇದ್ಯಾ? ಆ ಏನೋ ಗೊತ್ತಿಲ್ಲದೆ ತರ ಸಾಧು ತರ ಇದ್ದೆ, ಇವಾಗ ಏನು ಇಷ್ಟೊಂದು ಬಾಯ್ ಮಾಡ್ತಾ ಇದ್ಯಾ? ನೋಡು, ನಾನು ಯಾರು ಅಂತ ಗೊತ್ತು ತಾನೇ? ಯಜಮಾನ್ರ ಮನೆ ಮಗಳು ನಾನು. ನನ್ನ ಹತ್ರ ಇವೆಲ್ಲ ಇಟ್ಕೊಂಡ್ರೆ ಸರಿಗಿರಲ್ಲ. ಅದು ಸರಿ, ನೀನ್ ಯಾಕೆ ಇಲ್ಲಿದ್ಯಾ? ಹಾ, ನೀವ್ಯಾಕೆ ಇಲ್ಲಿದ್ದೀರಾ? ಏನ್ ಕೆಲಸ ನಿಮ್ಗಿಲ್ಲಿ?
ನನ್ನ ಮಗಳು ಮನೆ ಕಣೆ ಇದು. ನನ್ನ ಮಗಳು ಮಗ ಮಗುನೇ ನನ್ನ ಮೊಮ್ಮಗನ ಮದುವೆ ಆಗಿರೋದು ನೀನು. ಥೂ, ನಾಚಿಗೆಟ್ಟು ಎಣ್ಣೆ. ಇನ್ನು ಯಾರೂ ಸಿಗ್ಲಿವ ಭೂಮಿ ಮೇಲೆ ನಿಂಗೆ ಮದುವೆ ಆಗೋಕ್ಕೆ? ನನ್ನ ಮಗಳು ಮನೆನೇ ಬೇಕಿತ್ತ ನಿಂಗೆ ಹಾಳು ಮಾಡೋಕ್ಕೆ? ನೀನು ನಿಮ್ಮವ್ವ ಇನ್ನು ದೇವಸ್ಥಾನದ ಮನೆ ಹಾಳು ಮಾಡ್ತಿರೋ. ನಿಮ್ಮನ್ನೆಲ್ಲ ನೋಡಿ ನನಗೆ ಸಿಟ್ಟ ತೋತಾದೆ. ನಮ್ಮ ಕಂಡ್ರೆ ದ್ವೇಷ ಅಲ್ವಾ ನಿಮಗೆ? ಮಾತಾಡ್ಕೊಂಡೆ ಈ ಕೆಲಸ ಮಾಡಿರ್ತೀರ ನೀವು.
ಮೈ ಗಾಡ್, ಇದು ನಿಮ್ಮ ಮನೆನಾ? ನಿಮ್ಮ ಮಗಳು ಮನೆನಾ ಇದು? ಸಿಚಿ, ಈ ವಿಷಯ ನಂಗೆ ಮುಂಚೆನೆ ಗೊತ್ತಿದ್ರೆ ಅಭಿನ ಲವ್ವೇ ಮಾಡ್ತಾ ಇರ್ಲಿಲ್ಲ. ಹಾಳಾಗೋಗ್ಲಿ. ಹ್ಮ್, ಆದ್ರೆ ನೀವು ಇಲ್ಲಿ ಯಾಕೆ ಬಂದಿದ್ದೀರಾ? ಹ್ಮ್, ನಂಗಂತೂ ಮೈ ಉರಿತಾ ಇದೆ ನಿಮ್ಮನ್ನ ನೋಡ್ತಾ ಇದ್ರೆ. ಆ ಲಕ್ಷ್ಮಿ ನನ್ನ ಲೈಫ್ನೇ ಹಾಳು ಮಾಡಿ ನೆಮ್ಮದಿಯಾಗಿ ರಾಹುಲ್ನ ಮದುವೆ ಆಗೋಳೆ. ನೀವು ಇಲ್ಲಿ ನಾನು ಹೆಂಗೋ ನನ್ನ ಅಭಿನ ಮದುವೆ ಆಗಿದ್ದೀನಿ, ಈಗ ನನ್ನ ಜೀವನನೂ ಹಾಳು ಮಾಡಕ್ ಬಂದಿದ್ದೀರಾ? ನೋಡಿ, ಮನೆಯಿಂದ ಆಚೆ ಹೋದ್ರೆ ಸರಿ, ಇಲ್ಲ ಅಂದ್ರೆ ಗ್ರಾಚಾರ ನೆಟ್ಟಿಗಿರಲ್ಲ.
ಏನಿಂಗೆ ಮಾತಾಡ್ತಾರೋದು ನೀನು? ಏನಿಂಗೆ ಮಾತಾಡ್ತಿರೋದು? ನಾವ್ಯಾಕೆ ಮನೆಯಿಂದ ಹಚ್ಕೋಬೇಕು? ಹಾಂ, ನೀನು ಯಾವ ನನ್ನ ಮನೆಯಿಂದ ಆಚೆ ಕಳ್ಸೋಕ್ಕೆ? ನೋಡು, ನಿನ್ನ ಪಾಡಿಗೆ ನೀನಿರು, ನಮ್ಮ ಪಾಡಿಗೆ ನಾವಿರ್ತೀವಿ. ನೀನು ನೀನು ಮನೆ ನಿನ್ನನ್ನು ಮೊದಲು ಮನೆಯಿಂದ ಆಚೆಗೆ ಕಳಿಸ್ಬೇಕು. ನಿನ್ನನ್ನು ಕತ್ತಿಲ್ದ ಆಚೆಗೆ ತಳ್ಬೇಕು ಅಂತಲೇ ಬಂದಿರೋದು ನಾನು. ಹಾಂ, ನೀನು ನೀನು ನನ್ನ ಮಗ ಮೊಮ್ಮಗನ ಜೀವನ ಹಾಳು ಮಾಡಕ್ಕೆ ಬಂದಿದ್ದಿಲ್ಲ ನೀನು. ನೀನು ಎಂತ ಇರಬೇಕು ನೀನು? ಥೂ, ಯಜಮಾನ್ರ ಮನೇಲಿ ಹುಟ್ಟಕ್ಕೆ ನೀವೆಲ್ಲ ಲಾಯಕ್ಕಿಲ್ಲ. ಥೂ, ನಾಚಿಕೆ ಆಗ್ತದೆ ನಿಮ್ಮ ನಿಮ್ಮ ನಿನ್ನ ಮಕ ನೋಡೋಕ್ಕೆ.
ಒಂದು ಕೂತ್ಕೊಳ್ಳಮ್ಮಿ ಓಸಿ, ಯಾಕೆ ಹಂಗೆ ಮಾತಾಡ್ತಾ ಇದ್ದೀನಿ ನೀನು? ಸುಮ್ಮನಿರು.
ಕುತ್ಕಮರೆ ನೀನು. ನೋಡು, ಅದಿಮೀರಿದು ಹೆಣ್ಣು ಹೆಂಗೆ ಮಾತಾಡ್ತದೆ ಅಂತ. ಇದಕ್ಕೇನ ಹೊಸಿ ಅಡ್ಡಿ ಸತಿ ಏನಾನ ಐತೆ, ಬಾಯಿ ಹೋದಂಗೆ ಯಾರ್ತದೆ. ಥೂ.
ಮುದ್ಕಿ, ಬಾಯಿ ಮುಚ್ಕೊಂಡಿದ್ರೆ ಸರಿ. ಏನ್ ಹಿಂಗೆಲ್ಲ ಮಾತಾಡ್ತಾರೆ ನೀನು? ನನ್ನನ್ನ ಈ ಮನೆಯಿಂದ ಆಚೆ ಕಳಿಸ್ತೀಯಾ? ನೀನ್ ಯಾವತ್ತೂ ಆಗ- ಆಗಲ್ಲ ಕೆಲಸ. ಇದು ನನ್ನ ಮನೆ, ಇದು ನನ್ನ ಗಂಡನ ಮನೆ. ನೀನ್ ಯಾರು ಆಚೆ ಹೋಗಂತ ಹೇಳಕ್ಕೆ? ಸುಮ್ಮನೆ ಬಾಯಿ ಮುಚ್ಕೊಂಡು ಅದೇನ್ ಬಂದಿದ್ದೀರೋ ತಿನ್ಕೊಂಡು ಉಣ್ಕೊಂಡು ರೈಟ್ ಹೇಳ್ರಿ. ಅದನ್ ಬಿಟ್ಟು ನನಗೆ ಹೇಳಕ್ ಬಂದಿದ್ದಾರೆ. ಇದು ನಿಮ್ಮ ಮನೆ ಅಂತ ಗೊತ್ತಾಗಿ ನನ್ಗೆ ಅಸಹ್ಯ ಆಗ್ತಿದೆ. ಥೂ ಥೂ ಥೂ, ಛೀ.
ಹ್ಞೂ ಮತ್ತೀಗ ನನ್ನ ಮಗಳು ಮನೆ ಕಣೆ ಇದು, ನನ್ನ ಮನೆ ಇದ್ದಂಗೆ. ತೊಳಗೆ ಮನೆಯಿಂದ ಆಚೆಗೆ. ನನ್ನ ನನ್ನ ಮೊಮ್ಮಗನ ಜೀವನ ಹಾಳು ಮಾಡ್ಬಿಟ್ಟಲೆ, ನನ್ನ ಮೊಮ್ಮಗನ ಜೀವನ ಅನ್ಯಾಯವಾಗಿ ಹಾಳು ಮಾಡ್ಬಿಟ್ಟಲೆ. ಥೂ, ಅದೇನು ಕರ್ಮ ಮಾಡಿ ಆ ನನ್ನ ಮಗನ ನಿನ್ನ ಮದುವೆ ಆಗ್ಯಾನೋ, ಅದೇನು ಮಂಕ್ ಬೂದಿ ಹಚ್ಚಿದ್ಯೋ ಅವನಿಗೆ. ಹ್ಞೂ, ನಿನ್ನೇ ಬೇಕು ಅಂತಾನೆ. ಅಯ್ಯೋ ದೇವ್ರೇ, ನನ್ನ ಮಗಳು ಇನ್ನೂ ಅದೇನು ಆಯ್ತಾಳೋ ಇವನ್ನೆಲ್ಲ ಕಣ್ಣಾರೆ ನೋಡಿ. ಬೆಳಗ್ಗೆದ್ದು ನಿಮ್ಮ ಮಕ್ಕಗಳು ನೋಡ್ಬೇಕಲ್ಲ ಅವಳು. ಅಯ್ಯೋ ದೇವ್ರೇ, ನೋಡಿರೆ ಅಂತ ನಾಟಕ ಆಡ್ತಾಳೆ ಊರಲ್ಲಿ, ನೀನು ನೋಡಿದ್ರೆ ನನ್ನ ಮಗಳು ಮನೆಗೆ ಕಣ್ಣಾಕಿದ್ದಿ. ಅಯ್ಯೋ ದೇವ್ರೇ, ನಮ್ಮ ಸಂಸಾರವೇ ಬೇಕು ನಿಮಗೆ ಹಾಳು ಮಾಡೋಕ್ಕೆ.
ಮುದ್ಕಿ, ಜಾಸ್ತಿ ಮಾತಾಡ್ತಾ ಇದ್ಯಾ? ಇಷ್ಟೊಂದು ಓವರಾಗಿ ಮಾತಾಡ್ಬೇಡ ಸುಮ್ಮನೆ. ನಾನು ನೋಡಿದ.
ಮಾಡ್ತೀಯೇ? ಏನು ಮಾಡ್ತೀಯ ಹುಡುಗಿ ನೀನು? ಹಾಂ, ನನ್ನ ನಮ್ಮ ಲಕ್ಷ್ಮಿ ಕಂಡ್ರೆ ಕಾರಿವಿ. ಹ್ಞೂ, ಅವಳನ್ನ ಒಂದೊಂದು ತಡವಾಗಿ ನಡ್ಸ್ಕೊಂಡಿದ್ದೀನಿ ನೀನು. ಹೆಂಗೋ ದೇವ್ರು ದೊಡ್ಡವನು, ರಾಹುಲಪ್ಪನಂತ ಒಳ್ಳೆಯ ಸಿಗ್ತಾ ಸುಖವಾಗಿ ಅವಳೆ. ಅದನ್ನ ನೋಡಿ ನಿಂಗೆ ಸಹಿಸ್ಕೊಳಕ್ಕಾಗದೆ ನನ್ನ ನನ್ನ ಮೊಮ್ಮಗನ ಜೀವನ ಹಾಳು ಮಾಡಕ್ಕೆ ಬಂದಿದ್ದಿ. ನಂಗೆ ಚೆನ್ನಾಗಿ ಗೊತ್ತದೆ ನೀನು ನೀನು ಯಾಕೆ ಬಂದಿದ್ದಿ ಇಲ್ಲಿಗೆ ಅಂತ.
ಗೀತಾ, ಗೀತಾ, ಇನ್ನು ಮಮ್ಮಿ ವಾಯ್ಸ್ ಕೇಳಿಸ್ತೈತಲ್ಲ, ಮಮ್ಮಿ ಬಂದೈತಾ?
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.